ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಸ್ಕೋರಿಂಗ್ ಪ್ಯಾಕೇಜ್ ಅಂದರೆ 80ಕ್ಕೆ 80 ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಪ್ರಾರಂಭಿಸ್ತಾ ಇದ್ದೀವಿ. ಸೊ ಆಲ್ರೆಡಿ ನಾನು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಸೊ ಆ ಪಾಠಕ್ಕೆ ಸಂಬಂಧಿಸಿದಂತಹ ಎಲ್ಲ ಕಾನ್ಸೆಪ್ಟನ್ನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮಕ್ಕಳ. ಈಗ ನೆಕ್ಸ್ಟ್ ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಸೊ ಈ ಪಾಠದಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ನಿಮಗೆ ಫೈನಲ್ ಎಕ್ಸಾಮ್ಗೆ ಕೇಳ್ಬೋದು ಅಂತಹ ಪ್ರಶ್ನೆಗಳನ್ನು ಮತ್ತು ಯಾವೆಲ್ಲ ಪಾಯಿಂಟ್ಸನ್ನು ನೀವು ಕವರ್ ಮಾಡಿ ಓದ್ಕೊಂಡ್ರೆ ನಿಮಗೆ ಈ ಪಾಠದಿಂದ ನಿಮಗೆ 6ರಿಂದ 7 ಅಂಕಗಳಿಗೆ ಪ್ರಶ್ನೆ ಬರ್ತವೆ ಮಕ್ಕಳ. ಸೊ ಹಾಗಾಗಿ ಗಮನ ಕೊಟ್ಟು ಕಲ್ತ್ಕೊಳ್ಳಿ, ಯಾಕೆಂದರೆ 6 ಮಾರ್ಕ್ಸ್ ಅಂತ ಹೇಳಿದ್ರೆ ಅದು ಕಡಿಮೆ ಅಲ್ಲ ಮಕ್ಕಳ. 6ರಿಂದ 7 ಮಾರ್ಕ್ಸನ್ನು ನಮಗೆ ಈ ಪಾಠದಿಂದ ಕೇಳ್ತಾ ಇದ್ದಾರೆ. ಹಾಗಾಗಿ ನೀವು ಕಾನ್ಸಂಟ್ರೇಟ್ ಮಾಡಿ ಓದ್ಕೊಳ್ಳಿ. ಯಾವುದನ್ನೆಲ್ಲ ಓದ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಮೊದಲನೇದಾಗಿ ಆಮ್ಲಗಳ ಲಕ್ಷಣಗಳು. ಸೊ ಇದು ತಿಳಿದಿರಬೇಕು ಮಕ್ಕಳು, ಯಾಕೆಂದ್ರೆ ಸಮ್ಟೈಮ್ಸ್ ಈಗ ಲಿಟ್ಮಸ್ ಪೇಪರನ್ನು ಕೊಟ್ಟು ನೀಲಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಬರುತ್ತೆ, ಕೆಂಪು ಬಣ್ಣದಿಂದ ನೀಲಿ, ಅದು ನಿಮಗೆ ಆಮ್ಲನೋ ಪ್ರತ್ಯಾಮ್ಲನೋ ಗೊತ್ತಿರಬೇಕು. ಹಾಗಾಗಿ ಅದರ ಲಕ್ಷಣ ತಿಳಿದುಕೊಂಡಿರಿ. ಆಮ್ಲ ಹುಳಿ ರುಚಿಯನ್ನು ಹೊಂದಿರ್ತದೆ. ನೀಲಿ ಲಿಟ್ಮಸ್ ಅನ್ನು ಯಾವಾಗಲೂ ಕೆಂಪು ಬಣ್ಣಕ್ಕೆ ಬದಲಾಯಿಸಿದ್ರೆ ಅದು ಆಮ್ಲವೇ ಆಗಿರ್ತದೆ. pH ಮೌಲ್ಯವು 7ಕ್ಕಿಂತ ಕಡಿಮೆ ಇರ್ತದೆ. 1ರಿಂದ 7ರ ಒಳಗಡೆ ಇರುವಂಥದ್ದು ಆಮ್ಲಗಳು, 7ರ ಮೇಲಿರುವಂಥದ್ದು ಪ್ರತ್ಯಾಮ್ಲ. ನೆಕ್ಸ್ಟ್ ಪ್ರತ್ಯಾಮ್ಲದ ಪರಿಮಾಣವನ್ನ ಶೂನ್ಯಗೊಳಿಸ್ತದೆ ಯಾವುದು ಆಮ್ಲಗಳು. ಮತ್ತೆ ನೀರಿನೊಂದಿಗೆ H+ ಅಯಾನುಗಳನ್ನು ಉಂಟು ಮಾಡ್ತದೆ. ಯಾವಾಗಲೂ ಅಷ್ಟೇ ನೀರಿನೊಂದಿಗೆ H+ ಅಯಾನನ್ನು ಉಂಟು ಮಾಡ್ತದೆ. ನೆಕ್ಸ್ಟ್ ಪ್ರತ್ಯಾಮ್ಲೀಯಗಳ ಲಕ್ಷಣಗಳೇನಪ್ಪಾ ಅಂದ್ರೆ ಪ್ರತ್ಯಾಮ್ಲಗಳು ಕಹಿ ರುಚಿ ಹೊಂದಿರ್ತವೆ, ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸ್ತವೆ. ಮತ್ತೆ pH ಮೌಲ್ಯ 7ಕ್ಕಿಂತ ಹೆಚ್ಚಾಗಿರ್ತದೆ, 7ರಿಂದ 14ರವರೆಗೆ pH ಮೌಲ್ಯ ಇರ್ತದೆ ಪ್ರತ್ಯಾಮ್ಲಗಳದು. ಮತ್ತೆ ಆಮ್ಲದ ಪರಿಮಾಣವನ್ನ ಶೂನ್ಯಗೊಳಿಸ್ತದೆ. ಮತ್ತೆ ಇದು ನೀರಿನೊಂದಿಗೆ OH- ಅಯಾನುಗಳನ್ನ ಉಂಟು ಮಾಡ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸೂಚಕಗಳು ಎಂದರೇನು? ಆಮ್ಲ ಮತ್ತೆ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ತಮ್ಮ ಬಣ್ಣ ವಾಸನೆಯನ್ನು ಬದಲಾಯಿಸಿಕೊಳ್ಳುವಂತಹ ವಸ್ತುಗಳಿಗೆ ಸೂಚಕಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಸಂಶ್ಲೇಷಿತ ಸೂಚಕಗಳಿಗೆ 2 ಉದಾಹರಣೆಯನ್ನು ಕೊಡಿ ಅಂತ ಹೇಳಿದರೆ ಫಿನಾಪ್ತಲಿನ್ ಮತ್ತು ಮೀಥೈಲ್ ಆರೆಂಜ್. ನೆಕ್ಸ್ಟ್ ಐದನೇ ಪ್ರಶ್ನೆ, ಇಲ್ಲಿ ತೆಗೆದುಕೊಂಡಿರುವ ದ್ರಾವಣದ ಮಾದರಿಗಳೊಂದಿಗೆ ಲಿಟ್ಮಸ್ ದ್ರಾವಣ, ಅರಿಶಿಣ, ಫಿನಾಪ್ತಲಿನ್, ಮೀಥೈಲ್ ಆರೆಂಜ್ ಹಾಗೂ ಸಾರ್ವತ್ರಿಕ ಸೂಚಕಗಳಿಂದ ದ್ರಾವಣಗಳಲ್ಲಿ ಬಣ್ಣದಲ್ಲಿ ನೀವು ಯಾವ ಬದಲಾವಣೆಯನ್ನು ವೀಕ್ಷಿಸುವಿರಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಫಸ್ಟು ದ್ರಾವಣದ ಮಾದರಿಗಳು ಗೊತ್ತಿರಲಿ. ಒಂದು ಅರಿಶಿಣ, ಫಿನಾಪ್ತಲಿನ್, ಮೀಥೈಲ್ ಆರೆಂಜ್ ಮತ್ತೆ ಸಾರ್ವತ್ರಿಕ ಸೂಚಕ. ಸೊ ಮೊದಲು ನೀಲಿ ಲಿಟ್ಮಸ್ ಮತ್ತೆ ಕೆಂಪು ಲಿಟ್ಮಸ್. ಸೊ ಆಮ್ಲಗಳಿಗೆ ತೆಗೆದುಕೊಂಡಾಗ ನೀಲಿ ಲಿಟ್ಮಸ್ ಏನಾಗುತ್ತೆ, ಆಲ್ರೆಡಿ ನಾನು ಹೇಳಿದ್ದು ಕೆಂಪಗೆ ಬರುತ್ತೆ. ಕೆಂಪು ಲಿಟ್ಮಸ್ ಸೊ ಅದು ಕೆಂಪಾಗಿ ಇರ್ತದೆ, ಯಾಕೆಂದ್ರೆ ಅದು ಆಮ್ಲ ಆಗಿರೋದ್ರಿಂದ. ನೆಕ್ಸ್ಟ್ ಅರಿಶಿಣದಲ್ಲಿ ತಗೊಂಡ್ರೆ ಅದು ಹಳದಿಗೆ ಬರ್ತದೆ. ಫಿನಾಪ್ತಲಿನ್ ಬಣ್ಣರಹಿತ, ಮೀಥೈಲ್ ಆರೆಂಜ್ ಕೆಂಪು, ಸಾರ್ವತ್ರಿಕ ಸೂಚಕ ಕೆಂಪು. ನೆಕ್ಸ್ಟ್ ಅಸವಿತ ನೀರಿನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೊ ನೀಲಿ ಲಿಟ್ಮಸ್ ಹಾಗೆ ನೀಲಿಯಾಗೆ ಇರ್ತದೆ, ಕೆಂಪು ಲಿಟ್ಮಸ್ ಕೆಂಪು ಬಣ್ಣದಲ್ಲೇ ಇರ್ತದೆ. ಇದರಲ್ಲಿ ಅರಿಶಿಣ ಹಳದಿಯ ಬಣ್ಣನೇ ಇರ್ತದೆ, ಯಾವುದೇ ಬದಲಾವಣೆ ಆಗೋದಿಲ್ಲ. ಸೊ ಫಿನಾಪ್ಥಲಿನ್ ಬಣ್ಣರಹಿತ, ಮೀಥೈಲ್ ಆರೆಂಜ್ ಆರೆಂಜ್ ಬಣ್ಣಕ್ಕೆ ಬರ್ತದೆ. ಸಾರ್ವತ್ರಿಕ ಸೂಚಕದಲ್ಲಿ ಅದು ಹಸಿರಿನಲ್ಲಿರ್ತದೆ. ನೆಕ್ಸ್ಟ್ ಪ್ರತ್ಯಾಮ್ಲೀಯ, ಅದರಲ್ಲಿ ನಾವು ನೀಲಿ ಲಿಟ್ಮಸ್ ಅನ್ನ ಹಾಕಿದಾಗ ನೀಲಿ ಬಣ್ಣಕ್ಕೆ ಬರ್ತದೆ, ಕೆಂಪು ಲಿಟ್ಮಸ್ ಅನ್ನ ಹಾಕಿದಾಗ ಅದು ನೀಲಿಗೆ ಬರ್ತದೆ. ಮತ್ತೆ ಅರಿಶಿಣವನ್ನ ಪ್ರತ್ಯಾಮ್ಲ ಜೊತೆ ಸೇರಿದಾಗ ಅದು ಕೆಂಪು ಮಿಶ್ರಿತ ಕಂದಕ್ಕೆ ಬರ್ತದೆ. ಓಕೆನಾ? ನೆಕ್ಸ್ಟ್ ಫಿನಾಪ್ತಲಿನ್ ಗುಲಾಬಿ ಬಣ್ಣಕ್ಕೆ ಬರ್ತದೆ ಪ್ರತ್ಯಾಮ್ಲ ಜೊತೆ ವರ್ತಿಸಿ. ಮೀಥೈಲ್ ಆರೆಂಜ್ ಹಳದಿ ಬಣ್ಣಕ್ಕೆ ಬರುತ್ತೆ, ಸಾರ್ವತ್ರಿಕ ಸೂಚಕ ನೇರಳೆ ಬಣ್ಣಕ್ಕೆ ಬರ್ತದೆ. ಸೊ ಇದು ಗೊತ್ತಿರಲಿ ಮಕ್ಕಳ ನಿಮಗೆ. ಕೆಲವೊಂದು ಬಾರಿ ಎಲ್ಲ ತುಂಬಾ ಬಾರಿ ಇದನ್ನ ಕೇಳ್ತಾರೆ, ನೀಲಿ ಲಿಟ್ಮಸ್ ಮತ್ತೆ ಕೆಂಪು ಲಿಟ್ಮಸ್ ಅನ್ನ ಈ ರೀತಿ ಆಮ್ಲಗಳಲ್ಲಿ ಒಂದೊಂದು ಡೆಫಿನೆಟ್ ಆಗಿ ಒಂದು ಸಂಯುಕ್ತವನ್ನ ತೆಗೆದುಕೊಂಡು ಅದರೊಳಗಡೆ ಹಾಕಿದಾಗ ಈ ಬಣ್ಣ ಬರ್ತದ, ಆ ರೀತಿ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ಅದನ್ನ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಗ್ರಾಣ ಸೂಚಕಗಳೆಂದರೇನು, ಉದಾಹರಣೆಯನ್ನ ಕೊಡಿ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಮಾಧ್ಯಮಗಳಲ್ಲಿ ವಾಸನೆ ಬದಲಾಯಿಸುವಂತಹ ವಸ್ತುಗಳನ್ನೇ ಗ್ರಾಣ ಸೂಚಕಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ವೆನಿಲ್ಲಾ, ಈರುಳ್ಳಿ, ಲವಂಗದ ಎಣ್ಣೆ. ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅಥವಾ ಆಯಿಸಿದಾಗ ಆಗುವ ಬದಲಾವಣೆಗಳೇನು ತಿಳಿಸಿ. ಶುಷ್ಕ ಹೈಡ್ರೋಕ್ಲೋರಿಕ್ ಆಮ್ಲ, ಸೊ ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಯಾಕೆಂದ್ರೆ ಅಯಾನುಗಳಲ್ಲಿ ಉಂಟಾಗೋದಿಲ್ಲ. ನೆಕ್ಸ್ಟ್ ತೇವಾಂಶ ಭರಿತ ಅಮೋನಿಯಾ ಅನಿಲ, ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾಗ್ತದೆ, ಯಾಕೆಂದ್ರೆ ಅದೊಂದು ಪ್ರತ್ಯಾಮ್ಲೀಯ ಆಗಿರ್ತದೆ, ಹಾಗಾಗಿ ಬದಲಾಗ್ತದೆ. ನಿಂಬೆ ರಸ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬದಲಾಗ್ತದೆ, ಯಾಕೆಂದ್ರೆ ಅದು ಒಂದು ಆಮ್ಲವಾಗಿರ್ತದೆ. ನೆಕ್ಸ್ಟ್ ಕಾರ್ಬನ್ಯುಕ್ತ ಮೃದು ಪಾನೀಯಗಳು ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬದಲಾಗ್ತದೆ. ಮೊಸರು ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಬದಲಾಗ್ತದೆ. ಸಾಬೂನು ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ಬದಲಾಗ್ತದೆ. ನೆಕ್ಸ್ಟ್ ಸತುವಿನ ಚೂರುಗಳ ಸಾರರಿಕ್ತ HCl ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಸೊ ಅದು ಹೈಡ್ರೋಜನ್ ಆಗಿರ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಎರಡೂ ರೂಪಗಳನ್ನು ತಿಳಿಸಿ. ಸೊ ಸುಣ್ಣದ ಕಲ್ಲು, ಅಮೃತಶಿಲೆ, ಸೀಮೆ ಸುಣ್ಣ. 10ನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್, ತುಂಬಾ ಬಾರಿ ಚಿತ್ರವನ್ನ ಕೇಳ್ತಾರೆ ಮಕ್ಕಳ. ಈ ಚಿತ್ರವನ್ನ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದಿಂದ ಸತುವಿನ ಚೂರುಗಳ ವರ್ತನೆ. ಸೊ ಇದನ್ನ ಚಿತ್ರವನ್ನ ಕಲ್ತು ಭಾಗಗಳನ್ನು ಸಹ ಗುರುತಿಸಿದನ್ನ ಕಲ್ತ್ಕೊಳ್ಳಿ. 11ನೇ ಪ್ರಶ್ನೆ, ಈ ಸಮೀಕರಣದಲ್ಲಿ ಎಕ್ಸ್ ಅನ್ನ ಗುರುತಿಸಿ. ಸೊ ಇಲ್ಲಿ ಎಕ್ಸ್ ಯಾವುದು? So CaCO3 plus H2O plus CO2 gives to obviously calcium bicarbonate ಆಗಿರ್ತದೆ. ಸೊ ಹಾಗಾಗಿ CaHCO3 twice ಆಗುತ್ತೆ. 12ನೇ ಪ್ರಶ್ನೆ, ಲೋಹದ ಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವಂತಹ ಅನಿಲ ಯಾವುದು? Carbon dioxide. Next ತಟಸ್ಥೀಕರಣ ಕ್ರಿಯೆ ಅಂದ್ರೇನು? ಉದಾಹರಣೆ ಕೊಡಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಹೇಳಿ ಕರೀತಾರೆ. ಸೊ ಉದಾಹರಣೆಗೆ ಇವೆರಡು ಉದಾಹರಣೆ, ಎರಡು ರಿಯಾಕ್ಷನ್ಸ್ ಅನ್ನು ತೆಗೆದುಕೊಳ್ಳಿ. ಸೊ ಸೋಡಿಯಂ ಹೈಡ್ರಾಕ್ಸೈಡ್ ಹೈಡ್ರೋಕ್ಲೋರಿಕ್ ಆಸಿಡ್ ಜೊತೆ ಸೇರಿದಾಗ ಏನಾಗ್ತದೆ? ಸೋಡಿಯಂ ಕ್ಲೋರೈಡ್ ಆಗಿ ಉಂಟಾಗುತ್ತೆ, ಲವಣ ಉಂಟಾಗ್ತದೆ. ಸೊ ಹಾಗಾಗಿ ಇದು ಸಹ ಒಂದು ತಟಸ್ಥೀಕರಣ ಕ್ರಿಯೆಗೆ ಉದಾಹರಣೆ. 16ನೇ ಪ್ರಶ್ನೆ, ಲೋಹೀಯ ಆಕ್ಸೈಡ್ಗಳನ್ನ ಪ್ರತ್ಯಾಮ್ಲೀಯ ಆಕ್ಸೈಡ್ ಅಂತ ಹೇಳಿ ಕರೀತಾರೆ. ಯಾಕೆಂದ್ರೆ ಲೋಹದ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತೆ ನೀರನ್ನ ಉತ್ಪತ್ತಿಯನ್ನ ಮಾಡ್ತವೆ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಂತೆ ಇರೋದ್ರಿಂದ ಅವನ ಲೋಹೀಯ ಆಕ್ಸೈಡ್ಸ್ ಅಂತ ಹೇಳಿ ಕರೀತಾರೆ. ಅಲೋಹೀಯ ಆಕ್ಸೈಡ್ಗಳನ್ನ ಆಮ್ಲೀಯ ಆಕ್ಸೈಡ್ಸ್ ಅಂತ ಹೇಳಿ ಕರೀತಾರೆ. ಯಾಕೆಂತ ಹೇಳಿದ್ರೆ ಅಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿ ಲವಣ ಮತ್ತೆ ನೀರನ್ನು ಉತ್ಪತ್ತಿ ಮಾಡ್ತವೆ. ಇದು ಆಮ್ಲ ಮತ್ತೆ ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಂತೆ ಇರೋದ್ರಿಂದ ಇದನ್ನ ಅಲೋಹೀಯ ಆಕ್ಸೈಡ್ಸ್ ಅಂತ ಹೇಳಿ ಕರೀತಾರೆ. ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಅಯಾನ್ಗಳು ಯಾವುದಿರ್ತದೆ? ಸೊ H+ ion hydro ಇದು ಇರ್ತದೆ, ಹೈಡ್ರೋನಿಯಂ ಅಯಾನು ಸಹ ಇರ್ತದೆ. ಎರಡರಲ್ಲಿ ಯಾವುದಾದ್ರೂ ಒಂದು ಅಯಾನ್ಸ್ಗಳು ಇರ್ತದೆ, H3O+ ಅಥವಾ H+ ion. So very important. ಈ ರೀತಿ ಪ್ರಶ್ನೆ ನಿಮಗೆ ಎಕ್ಸಾಮಲ್ಲಿ ಕೇಳೋದು ಮಕ್ಕಳ. ABCD ಮತ್ತು FE ಎಂಬ 5 ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕದಿಂದ ಪರೀಕ್ಷಿಸಿದಾಗ ಅನುಕ್ರಮವಾಗಿ 4, 1, 11, 7 ಮತ್ತು 9 pH ತೋರಿಸಿವೆ. ಯಾವ ದ್ರಾವಣವು ತಟಸ್ಥ? ಆಬ್ವಿಯಸ್ಲಿ 7 ಇರುವಂಥದ್ದು ತಟಸ್ಥ. ಸೊ 7 ಯಾವುದು? ದ್ರಾವಣ ಸಿ, ಯಾಕೆಂದ್ರೆ pH value 7 ಇದೆ. ಪ್ರಬಲ ಆಮ್ಲ ಪ್ರತ್ಯಾಮ್ಲೀಯ. ಸೊ ಪ್ರಬಲ ಪ್ರತ್ಯಾಮ್ಲೀಯ ಅಂದ್ರೆ ವ್ಯಾಲ್ಯೂ ಯಾವ್ದು ಜಾಸ್ತಿ ಇದೆ ನೋಡಿ ಮಕ್ಕಳ, ಅದು ಪ್ರಬಲ ಪ್ರತ್ಯಾಮ್ಲೀಯ. 11 ಇರುವಂಥದ್ದು pH 11 ಇರುವಂಥದ್ದು ದ್ರಾವಣ ಸಿ. ನೆಕ್ಸ್ಟ್ ಪ್ರಬಲ ಆಮ್ಲೀಯ ಕಡಿಮೆ ಇರುವಂಥದ್ದು 1, ಸೊ ಹಾಗಾಗಿ ದ್ರಾವಣ ಬಿ. ದುರ್ಬಲ ಆಮ್ಲೀಯ ಅಂತ ಹೇಳಿದ್ರೆ ಸೊ ಒಂದರ್ಥ ಮಾಡ್ಕೊಳ್ಳಿ ಮಕ್ಕಳ, 1ರಿಂದ 7ರವರೆಗೆ ಆಮ್ಲ ಬರೋದ್ರಲ್ಲಿ 1, 2, 3 ಅವು ಪ್ರಬಲ ಆಮ್ಲೀಯ, 6, 5 ಇವೆಲ್ಲ ದುರ್ಬಲ ಆಮ್ಲೀಯ, ಈ ಕೊನೆಗೆ ಬರುವಂಥವು. ಸೊ ಇಲ್ಲಿ ಕೊಟ್ಟಿರೋ 4ರಲ್ಲಿ 4 ದುರ್ಬಲ ಆಮ್ಲೀಯವಾಗಿರ್ತದೆ. pH value 4 ಇರೋದು ಅಂದರೆ ಆ ದ್ರಾವಣ ಎ ಏನಾಗಿರ್ತದೆ? ದುರ್ಬಲ ಆಮ್ಲೀಯ. ದುರ್ಬಲ ಪ್ರತ್ಯಾಮ್ಲೀಯ ಯಾವುದಪ್ಪ ಅಂತ ಹೇಳಿದ್ರೆ 9, ಅದು ದ್ರಾವಣ ಇ ಆಗಿರ್ತದೆ. ಯಾಕಂದರೆ pH 9, ಅದು ದುರ್ಬಲ ದ್ರಾವಣ. ನೆಕ್ಸ್ಟ್ pH ಅನ್ನ ಹೈಡ್ರೋಜನ್ ಅಯಾನುಗಳ ಸಾರತೆಯ ಏರಿಕೆ ಕ್ರಮದಲ್ಲಿ ಬರೆದ್ರೆ ನಾವು, ಏರಿಕೆ ಕ್ರಮದಲ್ಲಿ ಅಂದರೆ ಚಿಕ್ಕದ್ರಿಂದ ಅಯಾನುಗಳ ಹೈಡ್ರೋಜನ್ ಅಯಾನುಗಳ ಸಾರತೆಯ ಇದಕ್ಕೆ ಬಂದರೆ ಸಿ ದ್ರಾವಣ ಸಿ ಬರ್ತದೆ. Next E, D, A, B. So ಈ ರೀತಿ ಬರ್ಕೊಳ್ತಾ ಹೋಗೋಣ. ಪಿ ಮತ್ತು ಕ್ಯೂ ಎಂಬ ಎರಡೂ ದ್ರಾವಣಗಳನ್ನು ಸಾರ್ವತ್ರಿಕ ಸೂಚಕಗಳೊಂದಿಗೆ ಪರೀಕ್ಷಿಸಲಾಗಿದೆ. ಪಿ ದ್ರಾವಣವು ಕೆಂಪು ಬಣ್ಣಕ್ಕೆ ತಿರುಗ್ತದೆ, ಕ್ಯೂ ದ್ರಾವಣವು ಕಿತ್ತಳೆ ಬಣ್ಣಕ್ಕೆ ತಿರುಗ್ತದೆ. ಯಾವ ದ್ರಾವಣವು ಹೆಚ್ಚು ಆಮ್ಲೀಯ, ಹೆಚ್ಚು pH ಮೌಲ್ಯ ಹೊಂದಿದೆ? ಸೊ ಇಲ್ಲಿ ಹೆಚ್ಚು ಆಮ್ಲೀಯತೆಯನ್ನು ಹೊಂದಿರುವ ದ್ರಾವಣ pH, ಯಾಕೆ ಅಂತ ಹೇಳಿದ್ರೆ ಅದು ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ನೆಕ್ಸ್ಟು ಹೆಚ್ಚು pH ಮೌಲ್ಯ ಹೊಂದಿರುವ ದ್ರಾವಣ ಕ್ಯೂ, ಯಾಕೆಂದ್ರೆ ದ್ರಾವಣ ಕಿತ್ತಳೆ ಬಣ್ಣದಲ್ಲಿದೆ. ನೆಕ್ಸ್ಟ್ 24ನೇ ಪ್ರಶ್ನೆ, HCl Hydrochloric acid, formic acid, acetic acid, methanol ಇವುಗಳಲ್ಲಿ ಯಾವ ಸಂಯುಕ್ತವನ್ನು ನೀರಿಗೆ ಸೇರಿಸಿದಾಗ H+ ಅಯಾನುಗಳು ಬಿಡುಗಡೆ ಆಗುವುದಿಲ್ಲ? ಸೊ ಇಲ್ಲಿ ನೋಡಿ, HCl, formic acid, acetic acid ಇವು ಮೂರನ್ನು ಹಾಕಿದಾಗ ನೀರಿನಲ್ಲಿ H+ ion ಬಿಡುಗಡೆ ಆಗ್ತದೆ. ಆದರೆ ಇದು ಮೆಥನಾಲ್, ಸೊ ಇದು ಒಂದು ಆಲ್ಕೋಹಾಲ್ ಆಗಿರೋದ್ರಿಂದ ಇದು ನೀರಿನಲ್ಲಿ H+ ಅಯಾನನ್ನು ಬಿಡುಗಡೆ ಮಾಡೋದೇ ಇಲ್ಲ. ಹಾಗಾಗಿ ಮೆಥನಾಲ್ ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್, ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲಗಳು ಆಮ್ಲೀಯ ಸ್ವಭಾವವನ್ನು ತೋರುವುದಿಲ್ಲ. ಯಾಕೆಂದರೆ ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲದ ಅಣುಗಳಲ್ಲಿ H+ ಅಯಾನುಗಳನ್ನು ಬೇರ್ಪಡಿಸುವಿಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆಮ್ಲೀಯ ಏನಾಗುತ್ತೆ, ನೀರಿನ ಅನುಪಸ್ಥಿತಿಯಲ್ಲಿ ಆಮ್ಲಗಳು ಆಮ್ಲೀಯ ಸ್ವಭಾವವನ್ನೇ ತೋರೋದಿಲ್ಲ. ಆಮ್ಲವನ್ನು ಸಾರಯುಕ್ತಗೊಳಿಸಿದಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದೆಂದು ಶಿಫಾರಸು ಮಾಡುವುದಕ್ಕೆ. ಸೊ ಯಾಕೆ ಅಂತ ಹೇಳಿದ್ರೆ, ಸಾರರೀಕೃತ ಆಮ್ಲಕ್ಕೆ ನೀರನ್ನು ಸೇರಿಸಿದಾಗ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣ ಹೊರಸಿಡಿಯದಂತೆ ಮಾಡಬಹುದು ಅಥವಾ ಸಿಡಿದ ಆಮ್ಲದ ಮೇಲೆ ಬಿದ್ದು ಸುಟ್ಟ ಗಾಯಗಳು ಉಂಟಾಗಬಹುದು ಮತ್ತು ಗಾಜಿನ ಸಂಗ್ರಾಹಕ ಒಡೆಯಬಹುದು. ಹಾಗಾಗಿ ನಾವೇನು ಮಾಡಬೇಕು, ಆಮ್ಲವನ್ನೇ ನಾವು ನೀರಿಗೆ ಹನಿ ಹನಿಯಾಗಿ ಸೇರಿಸ್ತಾ ಹೋಗಬೇಕು. ನೆಕ್ಸ್ಟ್ 27ನೇ ಪ್ರಶ್ನೆ, ನೀರಿನಲ್ಲಿ ಆಮ್ಲೀಯ ದ್ರಾವಣದ ವಿದ್ಯುತ್ತನ್ನು ಪ್ರವಹಿಸುವ ತೋರಿಸುವ ಚಿತ್ರ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ, ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 28ನೇ ಪ್ರಶ್ನೆ ಇಂಪಾರ್ಟೆಂಟ್, ರಾಸಾಯನಿಕ ಕ್ರಿಯೆಗಳ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಸೊ ಫಸ್ಟ್ ಲೆಸನ್ ಇಂದಲಾದ್ರೂ ತಗೋಬಹುದು ಈ ಒಂದು ಪ್ರಶ್ನೆಗೆ, ಅಥವಾ ಈ ಪಾಠದಿಂದಲಾದ್ರೂ ತಗೋಬಹುದು ಮಕ್ಕಳ. ಸಮೀಕರಣವನ್ನ ಸರಿದೂಗಿಸಿ ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲಷ್ಟು ಇದಾವೆ ಮಕ್ಕಳ, 4 ಎಕ್ಸಾಂಪಲ್ಸ್ ಇದಾವೆ, ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಿಮಗೆ ಒಂದು ಐಡಿಯಾ ಗೊತ್ತಾದ್ರೆ ಯಾವ ರೀತಿ ಸಾಲ್ವ್ ಮಾಡೋದಂತ ಇನ್ನು ಉಳಿದವನ್ನ ನೀವು ಸಾಲ್ವ್ ಮಾಡ್ತೀರಾ. ನೆಕ್ಸ್ಟ್, ಪ್ರತ್ಯಾಮ್ಲೀಯ ದ್ರಾವಣಗಳು H+ ಅಯನಗಳನ್ನು ಹೊಂದಿವೆಯೇ? ಹೌದಾದರೆ ಅವು ಏಕೆ ಪ್ರತ್ಯಾಮ್ಲೀಯವಾಗಿದೆ? ಹೌದು, ಪ್ರತ್ಯಾಮ್ಲೀಯ ದ್ರಾವಣಗಳು OH- ಅಯಾನುಗಳೊಂದಿಗೆ H+ ಅಯಾನುಗಳನ್ನು ಸಹ ಹೊಂದಿವೆ. ಆದರೆ OH ಅಯಾನುಗಳ ಸಾರತೆ H+ ಅಯಾನುಗಳ ಸಾರತೆಗಿಂತ ಹೆಚ್ಚಾಗಿರೋದ್ರಿಂದ ಅವು ಆಮ್ಲೀಯವಾಗಿರ್ತದೆ. ಕೆಳಗಿನವುಗಳಲ್ಲಿ pH ಮೌಲ್ಯ ಬರೆಯಿರಿ. ಸೊ ಜಠರದ ರಸ 1.2 ಅದು ಆಮ್ಲೀಯ, ಮೆಗ್ನೀಷಿಯದ ಹಾಲು 10, ಲಿಂಬೆ ರಸದಲ್ಲಿ 2.2, ಶುದ್ಧ ನೀರಿನಲ್ಲಿ 7 pH, sodium ಹೈಡ್ರಾಕ್ಸೈಡಲ್ಲಿ 14, ರಕ್ತದಲ್ಲಿ 7.4. 33ನೇ ಪ್ರಶ್ನೆ, ನಮ್ಮ ಜಠರದಲ್ಲಿ ಸ್ವಾಭಾವಿಕವಾಗಿ ಉತ್ಪತ್ತಿಯಾಗುವ ಆಮ್ಲವನ್ನು ಹೆಸರಿಸಿ ಅದರ ಪಾತ್ರ. ಸೊ ಅದು ಹೈಡ್ರೋಕ್ಲೋರಿಕ್ ಆಮ್ಲ, ಇದು ಜೀರ್ಣಿಸಲು ಸಹಾಯವನ್ನ ಮಾಡ್ತದೆ. ಯಾವ ಪ್ರಕಾರದ ಔಷಧಿಯನ್ನ ಅಜೀರ್ಣತೆಯ ಚಿಕಿತ್ಸೆಗೆ ಬಳಸಲಾಗ್ತದೆ? ಆಂಟಾಸಿಡ್ಸ್ ಅಂತ ಹೇಳಿ ಕರಿತೀವಿ, ಆಮ್ಲ ಶಾಮಕಗಳು. ನಮ್ಮ ದೇಹವು ಕಾರ್ಯನಿರ್ವಹಿಸುವ pH ವ್ಯಾಪ್ತಿ ಸೊ ಅದು 7ರಿಂದ 7.8. ನೀವಿಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರುವಂಥದ್ದು ಆಮ್ಲ ಮಳೆ ಎಂದರೇನು, ಇರುವೆ ಅಥವಾ ಜೇನು ಕಡಿತದಲ್ಲಿರುವ ಆಮ್ಲ ಯಾವುದು ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್, ಜೇನು ಕಡಿತದ ನೋವು ಮತ್ತು ಉರಿಯನ್ನು ಶಮನಗೊಳಿಸಲು ಬಳಸುವಂತಹ ರಾಸಾಯನಿಕ ಯಾವುದು? ಅಡುಗೆ ಸೋಡಾ. ಮತ್ತು ಜೇನು ಕಡಿದಾಗ ಕಡಿದ ಭಾಗಕ್ಕೆ ಅಡುಗೆ ಸೋಡಾ ಹಚ್ಚಲು ಕಾರಣವನ್ನು ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಮೆಥನೋಯಿಕ್ ಆಸಿಡ್ ಬಿಡುಗಡೆ ಆಗ್ತದೆ, ಅದನ್ನು ತಟಸ್ಥಗೊಳಿಸಲು ಅಡುಗೆ ಸೋಡಾವನ್ನು ಬಳಸ್ತಾರೆ. ನೆಕ್ಸ್ಟ್ ನೀವಲ್ಲಿ ನೋಡಬೇಕಾಗಿರುವಂಥ ಇನ್ನೊಂದು ಕಾನ್ಸೆಪ್ಟ್ ಅಂದರೆ ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿಗೆ ಸುಟ್ಟ ಸುಣ್ಣ ಅಥವಾ ಅರಳಿದ ಸುಣ್ಣ ಅಥವಾ ಸೀಮೆ ಸುಣ್ಣವನ್ನು ಬಳಸ್ತಾರೆ. ಯಾವಾಗ ಮಣ್ಣು ಆಮ್ಲೀಯತೆ ಹೆಚ್ಚಾಗಿದ್ದರೆ, ಮಣ್ಣಿನಲ್ಲಿ ಕೃಷಿ ಭೂಮಿಯಲ್ಲಿ ಆಮ್ಲೀಯತೆ ಹೆಚ್ಚಾಗಿದ್ದಾಗ ಈ ಹರಳಿದ ಸುಣ್ಣ ಅಥವಾ ಸೀಮೆ ಸುಣ್ಣ ಇವುಗಳನ್ನು ಬಳಸ್ತಾರೆ. ಯಾಕೆಂದರೆ ತುಂಬ ಆಮ್ಲೀಯವಾಗಿದ್ದರೆ ಯಾವುದೇ ಸಸ್ಯಗಳಲ್ಲಿ ಬೆಳೆಯೋದಿಲ್ಲ, ಹಾಗಾಗಿ ಅದನ್ನು ತಟಸ್ಥಗೊಳಿಸ್ಲಿಕ್ಕೋಸ್ಕರ ಇವನ್ನು ಬಳಸ್ತಾರೆ. ನೆಕ್ಸ್ಟು ಕೆಳಗಿನವುಗಳಲ್ಲಿ ಕಂಡುಬರುವ ಆಮ್ಲಗಳು, ಇದನ್ನು ನೋಡ್ಕೊಳ್ಳಿ. ಟೊಮೆಟೊದಲ್ಲಿ ಆಕ್ಸಾಲಿಕ್ ಆಮ್ಲ ಇರ್ತದೆ, ವಿನೆಗರ್ ಅಸಿಟಿಕ್ ಆಮ್ಲ, ಹುಣಸೆಹಣ್ಣು ಟಾರ್ಟಾರಿಕ್ ಆಮ್ಲ, ನಿಂಬೆಹಣ್ಣು ಸಿಟ್ರಿಕ್ ಆಮ್ಲ. ಬಾಯಲ್ಲಿ pH 5.5ಕ್ಕಿಂತ ಕಡಿಮೆಯಾದಾಗ ಹಲ್ಲಿನ ಸವೆತ ಪ್ರಾರಂಭವಾಗ್ತದೆ, ಇದಕ್ಕೆ ಕಾರಣ. ನೆಕ್ಸ್ಟ್ ಹಲ್ಲನ್ನು ಸ್ವಚ್ಛಗೊಳಿಸಲು ಬಳಸುವಂತಹ ಟೂತ್ಪೇಸ್ಟನ್ನು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿ ಏಕೆ ಬಳಸಬೇಕು? ನೆಕ್ಸ್ಟ್ ಕೊಟ್ಟಿರುವಂತಹ ದ್ರಾವಣವನ್ನು H+ ಅಯಾನುಗಳ ಸಾರತೆಯ ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದು ಅದರ ಇಳಿಕೆ ಕ್ರಮ. ನೆಕ್ಸ್ಟ್ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ ಯಾವ ಅಯನ್ ಉಂಟಾಗ್ತದೆ? ಆಬ್ವಿಯಸ್ಲಿ OH- ಅಯನ್ ಉಂಟಾಗುವಂಥದ್ದು. ನೆಕ್ಸ್ಟು ಒಂದಷ್ಟು ಸಂಯುಕ್ತಗಳನ್ನು ಕೊಟ್ಟು ಅದರಲ್ಲಿ ಅಯಾನ್ ಆಮ್ಲ ಯಾವುದು ಪ್ರತ್ಯಾಮ್ಲ ಯಾವುದು ಅಂತ ಕೇಳುವಂಥ ಸಾಧ್ಯತೆಗಳಿರ್ತವೆ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಲವಣಗಳಿಗೆ ಬಂದರೆ ಸಾಮಾನ್ಯ ಉಪ್ಪು ಅಥವಾ ಅಡಿಗೆ ಉಪ್ಪನ್ನು ಯಾವ ರೀತಿ ತಯಾರಿಸಲಾಗ್ತದೆ ಮತ್ತು ಅದರ ಉಪಯೋಗಗಳು ಏನು, ಸೊ ಅದನ್ನು ಸಹ ನೀವು ನೋಡ್ಕೋಬೇಕು. ಈ ಪಾಠದಲ್ಲಿ ನೀವು ಲವಣಗಳನ್ನು ಬಹಳಷ್ಟು ಕಾನ್ಸಂಟ್ರೇಟ್ ಮಾಡಿ ಮಕ್ಕಳ. ನೆಕ್ಸ್ಟ್ ಕ್ಲೋರೋ ಆಲ್ಕಲೈ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಮೂರು ಉತ್ಪನ್ನಗಳು ಯಾವ್ಯಾವು? ಅದು sodium hydroxide, chlorine, hydrogen. Next ಅದೇ ಕ್ಲೋರೋ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಆ್ಯನೋಡ್ ಮತ್ತು ಕ್ಯಾಥೋಡ್ಗಳಲ್ಲಿ ಬಿಡುಗಡೆಯಾಗುವ ಅನಿಲವನ್ನು ತಿಳಿಸಿ ಅಂತ ಹೇಳಿ ಕೇಳಿದರೆ ಆ್ಯನೋಡಲ್ಲಿ ಕ್ಲೋರಿನು, ಕ್ಯಾಥೋಡಲ್ಲಿ hydrogen. Next sodium hydroxide, chlorine, hydrogen ಇವುಗಳ ಉಪಯೋಗ. ನೆಕ್ಸ್ಟ್ ಚಲುವೆ ಪುಡಿಯನ್ನು ಹೇಗೆ ತಯಾರಿಸ್ತಾರೆ, ಅದರ ಉಪಯೋಗ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಚಲುವೆ ಪುಡಿಯ ಉಪಯೋಗಗಳನ್ನು ಕಲ್ತ್ಕೊಳ್ಳಿ. ಅದರ ಇದು ರಾಸಾಯನಿಕ ಹೆಸರನ್ನು ಸಹ ಕಲ್ತಿರ್ಬೇಕು. Calcium hypochlorite. Next ಅದರ ಸಾಮಾನ್ಯ ಹೆಸರು ಚಲುವೆ ಪುಡಿ. ನೆಕ್ಸ್ಟು ಈ ಒಂದು ವಸ್ತು ಕ್ಲೋರಿನ್ ಜೊತೆ ವರ್ತಿಸಿದಾಗ ಏನಾಗ್ತದೆ? ಸೊ ಅಲ್ಲಿ ಹರಳಿದ ಸುಣ್ಣ ಅಥವಾ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಉಂಟಾಗ್ತದೆ. ನೆಕ್ಸ್ಟು ಅಡಿಗೆ ಸೋಡಾವನ್ನು ಯಾವ ರೀತಿ ತಯಾರಿಸಲಾಗ್ತದೆ ಮತ್ತು ಅದರ ಉಪಯೋಗಗಳೇನು, ವೆರಿ ಇಂಪಾರ್ಟೆಂಟ್ ಮಕ್ಕಳ ಇವೆಲ್ಲ ಪ್ರಶ್ನೆಗಳು. ನೆಕ್ಸ್ಟ್ ಅದನ್ನು ಅಗ್ನಿಶಾಮಕಗಳಲ್ಲಿ ಅಡುಗೆ ಸೋಡಾವನ್ನು ಆಮ್ಲಶಾಮಕದಲ್ಲಿ ಒಂದು ಪ್ರಮುಖ ಘಟಕವಾಗಿ ಬಳಸ್ತಾರೆ. ಯಾಕೆಂತ ಹೇಳಿದ್ರೆ ಕ್ಷಾರೀಯ ವಸ್ತುಗಳನ್ನು ತಟಸ್ಥಗೊಳಿಸಲು, ಆಮ್ಲ ವಸ್ತುಗಳು ಅದೊಂದು ಕ್ಷಾರೀಯ ಆಗಿದ್ದು ಆಮ್ಲ ವಸ್ತುವನ್ನು ತಟಸ್ಥಗೊಳಿಸ್ಲಿಕ್ಕೋಸ್ಕರ ಅದನ್ನು ಬಳಸ್ತಾರೆ. ಬೇಕಿಂಗ್ ಪುಡಿಯ ಘಟಕಗಳನ್ನು ಹೆಸರಿಸಿ. ಸೊ ಈ ಒಂದು ಇದರ PDF ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ, ಬಹಳ ಇಂಪಾರ್ಟೆಂಟ್. ಸೊ ಓದ್ಕೊಳ್ಳಿ ಮಕ್ಕಳಿಗೆ, ಅಂದರೆ 6ರಿಂದ 7 ಅಂಕಕ್ಕೆ ನಿಮಗೆ ಕೇಳ್ತಾರೆ ಈ ಪಾಠದಲ್ಲಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಉಪಯೋಗವೇನು, ಸ್ಫಟಿಕೀಕರಣ ಎಂದರೇನು, ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ನೀರುಗಳ ನಡುವಿನ ಕ್ರಿಯೆಯನ್ನು ಕೇಳ್ತಾರೆ, ಅದನ್ನು ಸಹ ನೀವು ನೋಡ್ಕೊಳ್ಳಿ. ತದನಂತರ ಆ ಪ್ರತಿಯೊಂದು ಲವಣಗಳ ಅಣುಸೂತ್ರವನ್ನು ಕಲ್ತ್ಕೊಳ್ಳಿ ಮಕ್ಕಳ, ಅಣುಸೂತ್ರ ಮತ್ತು ಅದರಲ್ಲಿರುವಂತಹ ಉಪಯೋಗಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಸೋಡಿಯಂ ಇದರ ಲವಣಗಳ ಹೆಸರು, ಅವುಗಳ ಅಣುಸೂತ್ರ ಮತ್ತು ಅದರಲ್ಲಿ ಯಾವುದು ಆಮ್ಲ ಮತ್ತು ಯಾವುದು ಪ್ರತ್ಯಾಮ್ಲೀಯ ಮತ್ತು ಅವುಗಳ ಸ್ವಭಾವ, ಅವು ತಟಸ್ಥನ ಆಮ್ಲೀಯತೆನ ಅದನ್ನು ನೋಡ್ಕೊಳ್ಳಿ. ಅದ್ರ ಮೇಲೂ ಸಹ ಪ್ರಶ್ನೆಯನ್ನು ಕೇಳ್ಬೋದು. ಮತ್ತು ಈ ರೀತಿ ಪ್ರಶ್ನೆಗಳು ಸಹ ನಿಮಗೆ ಕೇಳ್ತಾರೆ. ಸೊ ಇವೆಲ್ಲ ರೀತಿಯ ಪ್ರಶ್ನೆಗಳು ಯಾವೆಲ್ಲ ರೀತಿಯ ಕೇಳ್ತಾರೆ ಇವೆಲ್ಲವನ್ನು ನಾನು ನಿಮಗೆ PDF ಅನ್ನು ಕೊಡ್ತೀನಿ ಮಕ್ಕಳ. ಸೊ ನೋಡಿ, ಚೆನ್ನಾಗಿ ಪ್ರಿಪೇರ್ ಆಗಿ ನಿಮ್ಮ ಎಕ್ಸಾಮ್ಗೆ 6ರಿಂದ 7 ಅಂಕಗಳನ್ನು ಈ ಪಾಠದಿಂದ ಕೇಳ್ತಾರೆ. ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಪ್ರತಿಯೊಂದು ಪಾಯಿಂಟ್ಸನ್ನು ಸಹ ನೀವು ಇಲ್ಲಿ ಗಮನ ಕೊಡಬೇಕಾಗುತ್ತೆ. ಒಟ್ಟಾರೆ ನಿಮಗೆ ಈ ಪಾಠದಲ್ಲಿ ನಿಮಗೆ 87 ಪ್ರಶ್ನೆಗಳು ನಿಮ್ಮ ಜೊತೆ ನಾನು ಕೊಟ್ಟಿರ್ತೇನೆ, ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 5 ಜೀವಕ್ರಿಯೆಗಳು, ಸೊ ಅದರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.